ತಂಬಾಕು ಸಿಗರೇಟ್ ಖರೀದಿಸಲು 21 ವರ್ಷ ಆಗಿರಬೇಕು. ಬಿಡಿ ಸಿಗರೇಟ್ ಇತ್ಯಾದಿ ತಂಬಾಕು ಉತ್ಪಾದನೆಗಳನ್ನ ರಾಜ್ಯದಲ್ಲಿ ಖರೀದಿ ಮಾಡೋಕೆ ಇನ್ಮುಂದೆ 21 ವರ್ಷ ಆಗಿರಬೇಕು. ಮುಂಚಿನ 18 ವರ್ಷದ ಮಿತಿಯನ್ನ ಇದೀಗ 21 ವರ್ಷಕ್ಕೆ ಏರಿಸಲಾಗಿದೆ. ಹಾಗೇನೇ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ, ತಂಬಾಕು ಸೇವನೆ ಮಾಡಿದ್ರೆ ವಿಧಿಸುವಂತಹ ದಂಡವನ್ನ 200ರಿಂದ 1000ಕ್ಕೆ ಏರಿಕೆ ಮಾಡಲಾಗಿದೆ. ಭಾರೀ ಮಳೆಗೆ ಢಾಕಾನಲ್ಲಿ 4 ಬಲಿ. ಕರ್ನಾಟಕದ ಕರಾವಳಿಯಲ್ಲಿ ಸುರಿಯುತ್ತಿರುವಂತಹ ಭಾರೀ ಮಳೆಗೆ ಮಂಗಳೂರಿನಲ್ಲಿ ಓರ್ವ ಮಹಿಳೆ, 3 ಮಕ್ಕಳು ಬಲಿಯಾಗಿದ್ದಾರೆ. 30 ಸೆಂಟಿಮೀಟರ್ನಷ್ಟು ಬಿದ್ದ ಮಳೆಗೆ ನಗರದ ಬಹಳಷ್ಟು ಭಾಗ ಜಲಾವೃತವಾಗಿದೆ. ಕೆಎನ್ ರಾಜಣ್ಣ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಾಕ್ಷಿ ಇಲ್ಲ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನ ಹನಿ ಟ್ರ್ಯಾಪ್ ಮಾಡುವ ಪ್ರಯತ್ನ ಮಾಡಲಾಗಿದೆ ಎಂಬ ಆರೋಪದ ತನಿಖೆ ಮಾಡುತ್ತಿರುವ ಸಿಐಡಿಗೆ ಯಾವುದೇ ಸಾಕ್ಷ್ಯಾಧಾರ ದೊರಕಿಲ್ಲ ಎಂದು ಮೂಲಗಳು ತಿಳಿಸಿವೆ. ಸಚಿವರನ್ನ ಹನಿ ಟ್ರ್ಯಾಪ್ ಮಾಡಲು ಪ್ರಯತ್ನ ಮಾಡಲಾಗಿದೆ ಎಂದು ಸ್ವತಃ ಅವರೇ ಕಳೆದ ಮಾರ್ಚ್ನಲ್ಲಿ ಆರೋಪಿಸಿ ವಿವಾದ ಸೃಷ್ಟಿಸಿಕೊಂಡಿದ್ರು. ಲಂಚ ಪ್ರಕರಣದಲ್ಲಿ ಇಡಿ ಅಧಿಕಾರಿ ಬಂಧನ. 5 ಕೋಟಿ ರೂಪಾಯಿಗಳ ಲಂಚ ಕೇಳಿದ್ರು ಎಂಬ ಆರೋಪದಲ್ಲಿ ಸಿಬಿಐ ಒಡಿಶಾ ಜಾರಿ ನಿರ್ದೇಶನಾಲಯ ಉಪನಿರ್ದೇಶಕರನ್ನೇ ಬಂಧಿಸಿದೆ. ಮುಂಗಡವಾಗಿ 20 ಲಕ್ಷ ರೂಪಾಯಿ ಸ್ವೀಕರಿಸುತ್ತಿರುವಾಗಲೇ ಬಂಧಿಸಲಾಗಿದೆ. ಕಮಲಾ ನೆಹರು ಟ್ರಸ್ಟ್ಗೆ ನೀಡಿದ ಭೂಮಿ ರದ್ದು. ಕಮಲಾ ನೆಹರು ಟ್ರಸ್ಟ್ಗೆ ಸುಲ್ತಾನ್ಪುರ ಜಿಲ್ಲೆಯಲ್ಲಿ ನೀಡಿದ 185 ಎಕರೆ ಭೂಮಿಯನ್ನ ಉತ್ತರ ಪ್ರದೇಶ ಸರ್ಕಾರ ರದ್ದು ಮಾಡಿದ ಕ್ರಮವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸಾರ್ವಜನಿಕ ಹಿತಾಸಕ್ತಿಯನ್ನ ಪರಿಗಣಿಸದೆ ಭೂಮಿ ಮಂಜೂರು ಮಾಡಲಾಗಿತ್ತು ಎಂದು ಕೋರ್ಟ್ ಹೇಳಿದೆ. ತೆರೆಯದ ಮೆಟ್ರೋ ಬಾಗಿಲು, ಪ್ರಯಾಣಿಕರ ಪರದಾಟ. ಬೆಂಗಳೂರು ಮೆಟ್ರೋ ರೈಲಿನ ಬಾಗಿಲುಗಳು ವಾಜರಹಳ್ಳಿ ನಿಲ್ದಾಣದಲ್ಲಿ ತೆರೆದುಕೊಳ್ಳಲು ವಿಫಲವಾದ ಕಾರಣ ಪ್ರಯಾಣಿಕರು ತೊಂದರೆಗೀಡಾದ ಘಟನೆ ನಡೆದಿದೆ. ರೈಲಿನಿಂದ ಇಳಿಯುವಾಗ ಪ್ರಯಾಣಿಕರು ಚಾಲಕನ ಕ್ಯಾಬಿನ್ನಲ್ಲಿ ಬಾಗಿಲು ಬಡಿದು ಗಲಾಟೆ ಎಬ್ಬಿಸಿದ ಕಾರಣ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಸಮಾಜ ವಿರೋಧಿ ಶಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ. ಕೋಮು ವಿರೋಧಿ ದಂಡವನ್ನ ರಚಿಸುವುದಾಗಿ ಹೇಳಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಾಜ ವಿರೋಧಿ ಶಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಪ್ರಮೀಳಾ ಗೂಂಡಾ ಪಡೆಯ ಮೂವರ ಬಂಧನ. ಯುವಕನೋರ್ವನ ಮೇಲೆ ಸಾರ್ವಜನಿಕವಾಗಿ ಹಲ್ಲೆ ನಡೆಸಿ ವೈರಲ್ ಸುದ್ದಿಯಾಗಿದ್ದ ಯುವತಿಯರನ್ನ ಬಂಧಿಸಲಾಗಿದೆ. ಬೆಂಗಳೂರಿನಲ್ಲಿ ನಡೆದ ಘಟನೆಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಪಬ್ಲಿಕ್ ಡಿಮ್ಯಾಂಡ್ನಿಂದಾಗಿ ಟ್ರಾನ್ಸ್ಫರ್. ಮಂಗಳೂರಿನ ಪೊಲೀಸ್ ಕಮಿಷನರ್, ಉಡುಪಿಯ ಎಸ್ಪಿ ಅವರನ್ನ ಸಾರ್ವಜನಿಕ ಬೇಡಿಕೆಯ ಕಾರಣದಿಂದಾಗಿ ವರ್ಗಾವಣೆ ಮಾಡಲಾಗಿದೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ದಾಳಿ ವೇಳೆ ತಾರಸಿಗೆ ಹಣ ಎಸೆದ್ರು. ಭುವನೇಶ್ವರ್ನ ಮುಖ್ಯ ಇಂಜಿನಿಯರಿಂಗ್ ಮನೆ ಮೇಲೆ ಜಾಗೃತ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿ ಸುಮಾರು 50 ಲಕ್ಷ ರೂಪಾಯಿಗಳ ಕಂತೆಯನ್ನ ಪಕ್ಕದ ಮನೆಯ ತಾರಸಿ ಮೇಲೆ ಎಸೆದ ಘಟನೆ ನಡೆದಿದೆ. ನಿವೃತ್ತಿಯ ಒಂದು ದಿನ ಮುನ್ನ ದಾಳಿಗೀಡಾದ ಇಂಜಿನಿಯರ್ ಮನೆಯಿಂದ 2.5 ಕೋಟಿ ರೂಪಾಯಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ.